ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಟಿಕೆಟ್ಗೆ ಕೆಜಿಎಫ್ ಬಾಬು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ಗೆ ಬಾಬು ಆಗ್ರಹವನ್ನ ಮಾಡಿರುವಂತದ್ದು. ನಾನು ಜನಸೇವೆ ಮಾಡಬೇಕು ಅಂತ ಹೇಳಿ ರಾಜಕಾರಣಕ್ಕೆ ಬಂದಿದ್ದೇನೆ. CongressParty ನನ್ನ ಬ್ಲಡ್ ನಲ್ಲೇ ಇದೆ. ಟಿಕೆಟ್ ಕೊಟ್ರೆ ನಾನು ಗೆದ್ಕೊಂಡು ಬರ್ತೀನಿ. ಬೆಂಗಳೂರು ಸೆಂಟ್ರಲ್ ಟಿಕೆಟ್ ಕೊಟ್ರೆ ನಾನು ಕಾಂಗ್ರೆಸ್ನ ಮರ್ಯಾದೆಯನ್ನ ಉಳಿಸ್ತೀನಿ. ನನಗೆ ಕೊಟ್ರೆ ಮಾತ್ರ ಅಲ್ಲಿ ಗೆಲುವು, ಬೇರೆ ಯಾರಿಗಾದ್ರೂ ಕೊಟ್ರೆ ಅಲ್ಲಿ ಸೋಲೋದಂತೂ ಪಕ್ಕಾ. ರಾಹುಲ್ ಗಾಂಧಿ ಅವರನ್ನ ಪ್ರಧಾನಿ ಮಾಡಬೇಕು ಅನ್ನುವಂತಹ ಆಸೆ ನನಗಿದೆ. ಇದೊಂದು ಬಾರಿ ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಜನರು ಕೂಡ ಬೆಂಗಳೂರು ಸೆಂಟ್ರಲ್ ನಲ್ಲಿ ನಿಲ್ಲುವಂತೆ ನನ್ನ ಮೇಲೆ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಸಾವಿರಾರು ಮಂದಿ ನನ್ನ ಮನೆಗೆ ಬಂದು ಒತ್ತಡವನ್ನ ಹಾಕ್ತಾ ಇದ್ದಾರೆ. ಜನರಿಗಾಗಿ ನಾನು ಚುನಾವಣೆಯಲ್ಲಿ ನಿಲ್ಲೋದಕ್ಕೆ ಬಯಸ್ತಾ ಇದ್ದೀನಿ. ಒಂದ್ ವೇಳೆ ಕಾಂಗ್ರೆಸ್ ಟಿಕೆಟ್ ಕೊಡದಿದ್ರೆ ಜನ ಏನ್ ಹೇಳ್ತಾರೋ ಅದನ್ನೇ ನಾನು ಮಾಡ್ತೀನಿ. ಬೆಂಗಳೂರು ಸೆಂಟ್ರಲ್ ಭಾಗವನ್ನ ಸಿಂಗಾಪುರ್ ರೀತಿಯಲ್ಲಿ ಮಾಡಬೇಕು, ಜೋಪಡಿ ಸ್ಲಂಗಳು ಕಾಣದಂತೆ ಅದನ್ನ ಅಭಿವೃದ್ಧಿ ಮಾಡಬೇಕು. ನಾನು ಸಮರ್ಥನಿದ್ದೇನೆ, ಟಿಕೆಟ್ ಕೊಡಿ ಅಂತ ಹೇಳಿ ಕೆಜಿಎಫ್ ಬಾಬು ಸಿಎಂ ಹಾಗೆ ಡಿಸಿಎಂ ಮುಂದೆ ಕೂಡ ಆಗ್ರಹವನ್ನ ಮಾಡಿದ್ದಾರೆ. ಹಾಗಿದ್ರೆ ಏನ್ ಹೇಳಿದ್ದಾರೆ ಕೆಜಿಎಫ್ ಬಾಬು ನೋಡೋಣ.
ಇಲ್ಲ ಅಂದರೆ ಜನ ಏನು ತೀರ್ಮಾನ ಮಾಡ್ತಾರೆ ಅದ್ರ ಪರವಾಗಿ ಹೋಗ್ತೀನಿ ಅಂತ. ನಾನು ಕಾಂಗ್ರೆಸ್ಸಿಂದ ಹುಟ್ಟಿರೋನು, ಕಾಂಗ್ರೆಸ್ ನಮ್ಮ ಬ್ಲಡ್ಡಲ್ಲಿದೆ, ಕಾಂಗ್ರೆಸ್ ಬಿಟ್ಟು ನಾನು ಬರೋದಿಲ್ಲ. ಇನ್ ಕೇಸ್ ಅವ್ರು ಕೊಟ್ಟಿಲ್ಲ ಅಂದರೆ ಜನ ಏನು ತೀರ್ಮಾನ ಮಾಡ್ತಾರೆ ಅದ್ರ ಪರವಾಗಿ ಹೋಗ್ತೀನಿ ಅಂತ ಎಲ್ಲರಿಗೂ ಹೇಳಿದೆ. ನನಗೆ ಬ್ಯಾಂಗ್ಳೂರ್ ಸೆಂಟ್ರಲ್ಲಿಂದ ಈಗ ಎಲ್ಲ ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ನನ್ನ ಮನೆಗೆ ಬಂದು ನನಗೆ ಒತ್ತಾಯ ಮಾಡ್ತಾ ಇದ್ದಾರೆ. ಎಲ್ಲ CongressParty MLAಗಳು, ಕಾರ್ಯಕರ್ತರುಗಳು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ಎಲ್ಲ ಸೇರಿ ಈ ಬ್ಯಾಂಗ್ಳೂರ್ ಸೆಂಟ್ರಲ್ಲಿ ನನಗೆ ಟಿಕೆಟ್ ಕೊಟ್ಟರೆ ನಾನು CongressParty ಮಾನ ಮರ್ಯಾದೆನೂ ನಾನು ಕಾಪಾಡ್ತೀನಿ. 4 ಸಲ ಇಲ್ಲಿ BJP ಅವರು ಗೆದ್ದಿದ್ದಾರೆ. ಇದು ಅಷ್ಟು ಟಫ್ ಕ್ಷೇತ್ರ ಇದೆ. ನನ್ನನ್ನು ಬಿಟ್ಟು ಬೇರೆ ಯಾರು ಕೊಟ್ಟರೇನು ಅಲ್ಲಿ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಕಷ್ಟ ಇರೋದ್ರಿಂದ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು DK Shivakumar ಸಾಹೇಬ್ರಿಗೆ ಮತ್ತು ವೇಣುಗೋಪಾಲ್ ಸಾಹೇಬ್ರಿಗೆ, ಸುರ್ಜೇವಾಲಾ ಸಾಹೇಬ್ರಿಗೆ ನಾನು ಮನವಿ ಮಾಡಿ ಕೇಳ್ಕೊಳ್ಳೋದಂದರೆ, ಒಂದೊಂದು ಸೀಟನ್ನು ನಮಗೆ ಕಾಂಗ್ರೆಸ್ ಪಾರ್ಟಿಗೆ ಇಂಪಾರ್ಟೆಂಟ್ ಇದೆ. ಲಾಸ್ಟ್ ಟೈಮ್ ಆಗಿರೋ ತಪ್ಪು ಈ ಸಲಿ ಮಾಡಬೇಡಿ. ಈಗ KGF Babu ಅಂದರೆ ಒಂದು ಫೆಮಿಲರ್ ಫಿಗರ್. KGF Babu ಅಂದರೆ ಎಲ್ಲರಿಗೂ ಗೊತ್ತಿದೆ. ಭಾಳ ಜನನೂ ನನಗೆ ಹಿಂದೂ ಮುಸ್ಲಿಂ ಅಂತ ನನಗೆ ಯಾರು ನೋಡೋರಲ್ಲ. ಎಲ್ಲ ನಮ್ಮಿಂದ ಬಡವ್ರ ಕುಟುಂಬದ ಬಂದವನಪ್ಪ, ಅವ್ನು ಕೆಲಸ ಮಾಡೋವನು, ಅವನು ದುಡ್ಡಕ್ಕೆ ಆಸೆ ಪಡೋವನಲ್ಲ, ಅವನಿಗೆ ದೇವ್ರು ಕೊಟ್ಟಂಗೆ ಅವನ ಹತ್ರ ಎಲ್ಲ ಇದೆ, ನಮ್ಮ ಸೇವೆ ಮಾಡೋಕ್ಕೆ ಬರ್ತಾ ಇದ್ದಾನೆ ಅಂತ ಎಲ್ಲರ ಮನಸ್ಸಲ್ಲಿ KGF Babu ಅಂದರೆ ಒಂದು ಗೌರವ ಇದೆ, ಒಂದು ಮರ್ಯಾದೆ ಇದೆ. ನಾನು ಹೇಳಕ್ಕೇನೆಂದರೆ ನನಗೆ ಸುಳ್ಳು ಹೇಳಕ್ಕೆ ಬರೋದಿಲ್ಲ. ನಾನು ಅಹಂಕಾರದಿಂದ ಮಾತಾಡ್ತಾ ಇಲ್ಲ, ಇದು ಸತ್ಯಾಂಶ.
ಈ ಬ್ಯಾಂಗ್ಳೂರ್ ಸೆಂಟ್ರಲ್ ಕೊಡಬೇಕಂದ್ರೆ ಫೇಸ್ ವ್ಯಾಲ್ಯೂ ಇರಬೇಕು. ನಮ್ಮ ಜಾರ್ಜ್ ಸಾಹೇಬ್ರು ಕೊಟ್ಟರೆ ಗೆಲ್ಬೋದು. ಏನೋ ಟಿಕೆಟ್ ಕೊಟ್ಟರೆ 101% ಗೆದ್ದು ನಾನು ಬರ್ತೀನಿ. ನನ್ನ ಪರವಾಗಿನೂ ಜನ ಬಲ ಇದೆ, ಜನ ಪ್ರೀತಿ ಇದೆ, ಜನ ನನಗೆ ನಿಮ್ಮ ಕೇಪಬಲ್ ಪರ್ಸೆಂಟ್ ಅಂತ ಇದ್ದಾರೆ. ನಾನಿಲ್ಲಿ ದುಡ್ಡು ಸಂಪಾದನೆ ಮಾಡೋಕ್ಕೆ ಬಂದಿಲ್ಲ, ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ. ಏನೋ ನಮ್ಮ ಅಕ್ಕ ತಂಗಿಗಳಿಗೆ ನನ್ನ ಹತ್ರನೂ ಸ್ವಲ್ಪ ದುಡ್ಡಿದೆ, ದೇವ್ರು ನನಗೂ ಕೊಟ್ಟಿದ್ದಾನೆ. ಇದರಿಂದ ನನ್ನ ದುಡ್ಡಿಂದ ಸ್ವಲ್ಪ, ಸರ್ಕಾರ ದುಡ್ಡಿಂದ ಸ್ವಲ್ಪ, ಸ್ವಲ್ಪ ಪವರಿಂದ ಬಂದರೆ ಇದೆಲ್ಲ ನಾನು ನಮ್ಮ ಕ್ಷೇತ್ರದಲ್ಲಿ ಸಾಯಕ್ಕೆ ಮುಂದೆ ಇದೆಲ್ಲ ಒಂದು ಒಳ್ಳೆ ಕೆಲಸಗಳು ಮಾಡಿ ಹೋಗೋಣ ಅಂತ ನನಗೆ ಈಗೆಲ್ಲ ವಯಸ್ಸೆಲ್ಲ ಆಗಿಬಿಟ್ಟಿದೆ ನಮ್ಮದು. ಸಾಯಕ್ಕೆ ಮುಂಚೆ ಏನಾದರೂ ಒಳ್ಳೆ ಕೆಲಸ ಮಾಡಬೇಕಂತ ಒಂದು ಅವಕಾಶ ಕೊಡಿ ಅಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ, DK Shivakumar ಸಾಹೇಬರಿಗೆ ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಕಾಂಗ್ರೆಸ್ಸಿಂದ ಹುಟ್ಟಿರೋನು, ಕಾಂಗ್ರೆಸ್ ನಮ್ಮ ಬ್ಲಡ್ಡಲ್ಲಿದೆ. ಕಾಂಗ್ರೆಸ್ ಬಿಟ್ಟು ನಾನು ಬರೋದಿಲ್ಲ. ಇನ್ ಕೇಸ್ ಅವ್ರು ಕೊಟ್ಟಿಲ್ಲ ಅಂದರೆ ಜನ ಏನು ತೀರ್ಮಾನ ಮಾಡ್ತಾರೆ ಅದ್ರ ಪರವಾಗಿ ಹೋಗ್ತೀನಿ ಅಂತ ಎಲ್ಲರಿಗೂ ಹೇಳಿದೆ. ನನಗೆ ಈ ಬ್ಯಾಂಗ್ಳೂರು ಸೆಂಟ್ರಲ್ಲಿಂದ ಈಗ ಎಲ್ಲ ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಸಾವಿರಾರು ಜನ ನನ್ನ ಮನೆಗೆ ಬಂದು ನನಗೆ.